ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧಿ. ಸರ್ಕಾರ ಘೋಷಿಸಿದ ಕಬ್ಬಿನ ದರ ಜಾರಿಯಾಗಲಿ: ಮಲ್ಲಿಕಾರ್ಜುನ್ ಪಾಟೀಲ್ ಚಿಟಗುಪ್ಪ. ಸರ್ಕಾರ ಘೋಷಿಸಿದ ಪ್ರತಿ ಟನ್ ಕಬ್ಬಿಗೆ ಬೆಲೆ 3300 ರೂಪಾಯಿ ಬೀದರ್ ಜಿಲ್ಲೆ ಜಾರಿಗೆ ತರುವಂತೆ ಒತ್ತಾಯಿಸಿ ನಿನ್ನೆ ನಡೆದ ಕರ್ನಾಟಕ ರಾಜ್ಯ ರೈತರ ಸಂಘ ಪ್ರತಿಭಟನೆ ಮತ್ತು ಚಳವಳಿಯಲ್ಲಿ ಜಿಲ್ಲಾಧಿಕಾರಿಗಳು ಬಂದಿದ್ದರು. ಪ್ರತಿಭಟನೆಯಲ್ಲಿ ಯಾವುದೇ ಅಂತಿಮ ನಿರ್ಣಯ ಬರಲಿಲ್ಲ. ಪತ್ರಿಕಾಗೋಷ್ಠಿಯಲ್ಲಿ ಬಿಎಸ್ಎಸ್ಕೆ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಮಾತನಾಡಿ, ಜಿಲ್ಲಾಧಿಕಾರಿಗಳ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೇಂದ್ರ ಸರ್ಕಾರ MRP rate 3550 ನಿಗದಿ ಮಾಡಿದೆ, ರಾಜ್ಯ ಸರ್ಕಾರ 3300 ರೂಪಾಯಿ ನಿಗದಿ ಮಾಡಿದೆ. ಅವರಿಗೆ ಧನ್ಯವಾದಗಳು. ಆದರೆ ನಿನ್ನೆ ಜಿಲ್ಲಾಧಿಕಾರಿಗಳು ಮಾತನಾಡುವಾಗ ರಿಕವರಿ ಪೇಮೆಂಟು 3.40 ಆಗಿರುತ್ತದೆ. ಅದರ ಪ್ರಕಾರ 2850 ನಮ್ಮ ರಿಕವರಿ ಪ್ರಕಾರ ನಮ್ಮ ದರ ನಿಗದಿಯಾಗುತ್ತದೆ. ಆದರೂ ಕೂಡ ಫ್ಯಾಕ್ಟ್ರಿ ಮಾಲೀಕರ ಜೊತೆಗೆ ಮಾತನಾಡಿ ದರದಲ್ಲಿ ಇನ್ನೂ ಸ್ವಲ್ಪ ಹೆಚ್ಚು ಮಾಡುವ ಬಗ್ಗೆ ನಾಳೆ ಸಭೆಯನ್ನು ಕರೆದು ಮಾತನಾಡುತ್ತೇನೆ ಎಂದು ಹೇಳಿದರು. ಆದರೆ ನಾವು ಬೆಳೆದ ಕಬ್ಬು ನೆರೆ ರಾಜ್ಯಗಳಿಗೆ ಹಾಕಿದಾಗ ಅಲ್ಲಿ ಬೆಲೆ ನಮಗೆ ಜಾಸ್ತಿ ಸಿಗುತ್ತದೆ, ನಮ್ಮ ಜಿಲ್ಲೆಯಲ್ಲಿ ಯಾಕೆ ಆಗುತ್ತಿಲ್ಲ ಎಂಬ ಪ್ರಶ್ನೆ ಕಾಡುತ್ತಿದೆ. ರಿಕವರಿ ಕಡಿಮೆ ಬರುವುದಾದರೆ ರೈತರ ಹೊಲದಲ್ಲಿ ರಿಕವರಿ ಚೆಕ್ ಮಾಡಿದಾಗ ಸತ್ಯಾಸತ್ಯತೆ ಗೊತ್ತಾಗುತ್ತದೆ ಎಂದು ಬಿಎಸ್ಎಸ್ಕೆ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಪಾಟೀಲ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಬೀದರ್ ಜಿಲ್ಲೆ ಈಗಾಗಲೇ ಅತಿವೃಷ್ಟಿಯಿಂದ ಉದ್ದು, ಹಸಿರು ಜೋಳ, ಮೆಕ್ಕೆಜೋಳ ಸಂಪೂರ್ಣವಾಗಿ ನಾಶವಾಗಿವೆ. ಮುಂದಿನ ಬೆಳೆ ಬೆಳೆಯಲು ಯಾವುದೇ ಹೊಲಗಳು ನಮ್ಮಲ್ಲಿ ಸಿದ್ಧವಾಗಿಲ್ಲ. ಹೀಗಿರುವಾಗ ಕಬ್ಬು ಮಾತ್ರ ನಮಗೆ ಆಧಾರವಾಗಿದೆ. ಸರ್ಕಾರ ನಿಗದಿಪಡಿಸಿದ ದರವನ್ನು ಕೊಟ್ಟು ರೈತರಿಗೆ ಸಂಕಷ್ಟದ ಮುಕ್ತಗೊಳಿಸಬೇಕು. ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಜನಪ್ರತಿನಿಧಿಗಳ ಮನವರಿಕೆ ಮಾಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರವಿ ಶಿಪೂಜಿ, ಇಸ್ಲಾಂ ರಾಠೋಡಿ, ಪರಮೇಶ್ವರ್ ಬಬಡಿ ಉಪಸ್ಥಿತರಿದ್ದರು.
ಎಲ್ಲ ಪತ್ರಕರ್ತರಿಗೆ ಸ್ವಾಗತಿಸುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ನಿನ್ನೆ ಆಗಿದ್ದಂಥ ಹುಮ್ನಾಬಾದ್ನಲ್ಲಿ ರೈತರ ಪ್ರತಿಭಟನೆ, ಅಲ್ಲಿ ಜಿಲ್ಲಾಧಿಕಾರಿಗಳು ಬಂದಿದ್ದರು. ಪ್ರತಿಭಟನೆಯಲ್ಲಿ ಯಾವುದೇ ಒಂದು ಅಂತಿಮ ನಿರ್ಣಯ ಬರಲಿಲ್ಲ. ಕನ್ಫ್ಯೂಷನಲ್ಲೇ ಪ್ರತಿಭಟನೆ ಮುಕ್ತಾಯಗೊಂಡು ಅದರ ಸಲುವಾಗಿ ಈ ಒಂದು ಪತ್ರಿಕಾ ಮುಖಾಂತರ, ಮೀಡಿಯಾ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡೋದೇನೆಂದ್ರೆ, ಇವತ್ತು ಕೇಂದ್ರ ಸರ್ಕಾರ FRP rate 3550 ರೂಪಾಯಿ ಫಿಕ್ಸ್ ಮಾಡ್ಯದ. ಅದೇ ರೀತಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಏನದ ಅಂತಂದ್ರೆ 3300 ರೂಪಾಯಿ ಏನದ ಅಂತಂದ್ರೆ ರೇಟ್ ಫಿಕ್ಸ್ ಮಾಡ್ಯಾರ.
ಧನ್ಯವಾದ ಅದ ಅವ್ರಿಗೆ. ಆದ್ರೆ ನಿನ್ನೆ ಜಿಲ್ಲಾಧಿಕಾರಿ ಮೇಡಮ್ ಅವ್ರು ಮಾತಾಡುವಾಗ ರಿಕವರಿ 1% ರಿಕವರಿ ಏನದ ಅಂದ್ರೆ 3 ರೂಪಾಯಿ 40 ಪೈಸೆ ಆಗ್ತದ. ಅದ್ರ ಪ್ರಕಾರ 2850 ಪೈಸೆ ಏನದ, 2850 ರೂಪಾಯಿ ಏನದ ಅಂತಂದ್ರೆ ನಮ್ಮ ರಿಕವರಿ ಪ್ರಕಾರ ನಮಗೆ ರೇಟ್ ಬೀಳ್ತದ. ನಾ ಆದಷ್ಟು ಕೋಶಿಶಿ ಮಾಡಿ ಏನದ ಅಂತಂದ್ರೆ ಹೆಚ್ಚಿಗೆ ಮಾಡಿ ಫ್ಯಾಕ್ಟ್ರಿ ಮಾಲಕರ ಜೊತೆ ಮಾತಾಡಿ ಏನಾದ್ರು ಬಗೆಹರಿಸ್ತೀನಿ ನಿಮ್ಮ ಮಾತಾಡಿದ್ರು. ಆದ್ರೆ ಇವತ್ತಿನ ದಿವಸ ನಾವು ರೈತರು ಇದೇ ಕಬ್ಬು, ನಮ್ಮ ಭೂಮಿಯಲ್ಲಿ ಬೆಳೆದಂಥ ಕಬ್ಬು ನೆರೆ ರಾಜ್ಯಗಳಿಗೆ, ಬೇರೆ ಜಿಲ್ಲೆಗಳಿಗೆ ನಾವು ಹಾಕ್ತಾ ಇದೀವಿ ವರ್ಷಿಗೆ. ಅಲ್ಲಿ ನಮಗೆ ರಿಕವರಿ ಹೆಚ್ಚಿಗೆ ಬರ್ತಾ ಇದೆ, ನಮ್ಗೆ ಹೆಚ್ಚಿಗೆ ರೇಟ್ ಸಿಗ್ತಾ ಇದೆ. ನಮ್ಮ ಜಿಲ್ಲೆ ಯಾಕೆ ಬರ್ತಾ ಇಲ್ಲ? ನಮ್ದೊಂದು ಅನಿಸಿಕೆ ಇದೆ. ನಮ್ಗೆ ಗೊತ್ತಾಗಬೇಕಲ್ಲ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಕಮ್ಮಿ ಆಗ್ತಾ ಇದೆ ರಿಕವರಿ ಅಂತ ಹೇಳಿ. ಒಂದ್ ವೇಳೆ ರಿಕವರಿ ಕಮ್ಮಿ ಬರ್ಲತ್ತಿತ್ತು, ನೀವು ಫಾರ್ಮರ್ ರೈತರ ಹೊಲದಾಗೆ ನೀವು ರಿಕವರಿ ಚೆಕ್ ಮಾಡ್ರಿ, ರೈತರ ಹೊಲದಾಗೆ ರಿಕವರಿ ಚೆಕ್ ಮಾಡ್ರಿ. ಎರಡನೇದಾಗಿ, ಇದಕ್ಕಿಂತ ಮೊದಲು ನಾನು ನಿಮ್ಮಲ್ಲಿ ಒಂದು ಈಗ ಆಲ್ರೆಡಿ ಏನೋ ಅಂತಂದ್ರೆ ನಿಮ್ಗೆ ಒಂದು ನೋಟ್ ಕೊಟ್ಟಿನ. ಈಗ ಬಿಎಸ್ಎಸ್ಕೆ ಫ್ಯಾಕ್ಟ್ರಿ ನಡೆಯುವಾಗ 10.87 ತನಕ ರಿಕವರಿ ತೆಗೆದಾರ ಇದೇ ಕಬ್ಬು. ಈಗ ನಮ್ಮಲ್ಲಿ ಕಬ್ಬು ಬೆಳೆಸ್ಬೇಕಾದ್ರ ನೀವು ಈಗ ಅರ್ಲಿ ವೆರೈಟಿ ಕೊಡ್ಲತ್ತೀರಿ, ನೀವು ಶುಗರ್ ಪರ್ಸೆಂಟೇಜ್ ಹೆಚ್ಚಿಗೆ ಬರ್ಬೇಕಂತ ಹೇಳಿ 62,000 ಕಬ್ಬು ವೆರೈಟಿ ಬಂದ್ ಮಾಡಿದ್ರಿ, ಎಲ್ಲ ಬಂದ್ ಮಾಡಿದ್ರಿ. ಈಗ ರಿಕವರಿ ಬರೋಂತ ಕಬ್ಬುಗಳೇ ನೀವು ಫ್ಯಾಕ್ಟ್ರಿಗಳಿಗೆ ತಗೊಲತ್ತೀರಿ. ಆದ್ರೆ ರಿಕವರಿ ಯಾಕೆ ಕಮ್ಮಿ ಆಲತ್ತದ ನಮ್ಮಲ್ಲಿ? ನಮ್ಗೆ ನಾವು ಗೊಂದಲದಾಗಿದ್ದೆವು. ಯಾಕಂದ್ರ ನಮ್ಮ ಫ್ಯಾಕ್ಟ್ರಿದಾಗ ಇಲ್ಲಿ ಫ್ಯಾಕ್ಟ್ರಿದವ್ರು ಏನ್ ಮಾಡತ್ತಾರ ನಮ್ಗೆ ಗೊತ್ತಿಲ್ಲ. ತಾವು ದಯವಿಟ್ಟು ಇದ್ರ ಬಗ್ಗೆ ಏನಂದ್ರೆ ಫಾರ್ಮರ್ ಬಳಿ ರೈತರ ಹೊಲಕ್ಕೆ ಹೋಗಿಸಿಂದು ರಿಕವರಿ ಬರತಕ್ಕಂತ ಕಬ್ಬು ರಿಕವರಿ ಬರ್ತಾ ಇಲ್ಲ ನೋಡ್ಕೊಂಡು, ಎಷ್ಟು ರಿಕವರಿ ಬರತ್ತ ಅಂತ ನೋಡ್ಕೇಸಿಂದು ತಾವು ಒಯ್ದ್ರಿಂದ ರೈತರಿಗೆ ಅಂತ ರೇಟ್ ಸಿಗ್ತದೆ. ಎರಡನೇದಾಗಿ, ಈಗ ಬೀದರ್ ಜಿಲ್ಲೆಯಲ್ಲಿ ಅತಿವೃಷ್ಟಿಯಾಗಿ ಉದ್ದು, ಹೆಸರು, ತೊಗರಿ ಎಲ್ಲಾ ಬೆಳೆ ಹೋಗ್ಯಾವ. ಈಗ ಮುಂದಿನ ದಿನಗಳು ಈಗ ಮುಂಗಾರು ಈಗ ಬಿತ್ತದ್ನು ಬೆಳೆಗಳು ಆಗಪ್ಲೇ ಇಲ್ಲ. ನಾವು ಹೊಲನೇ ಹೊಡೆದಿಲ್ಲ. ಯಾವ ಕಡ್ಡಿ ಆಗಲ್ಲ, ಜೋಳ ಆಗಲ್ಲ ನಮ್ಮ ಏರಿಯಾಗ, ಯಾವುದೂ ಆಗಲ್ಲ ನಮ್ಮ ಭಾಗದಾಗ. ಕಬ್ಬು ಒಂದೇ ನೆರವಾದ. ಈಗ ನೀವು 3300 ರೂಪಾಯಿ ಕೊಟ್ಟರು ಬಿ ಇವತ್ತು ಕಬ್ಬು ನಮ್ಗೆ 40 ರಿಕವರಿ ಬರ್ತಿತ್ತು. ಇವಾಗ ನಮ್ಮ ಎಕ್ಸಾಂಪಲ್ ಅದ, ಇವು ನಮ್ಮ ರಮೇಶ್ ಪೂಜೆ ಅವರು ನಿನ್ನೆ ಕಬ್ಬು ಹೋಗ್ಯದ, ಈಗ ಅವ್ರ ಬಲ್ಲಿ ಮುಕ್ತಾಯ ಆಗ್ಯದ. ವರ್ಷಿಗೆ ಅವರೇಜ್ ನಮ್ಮಲ್ಲಿ 40 ಟನ್ ಬಂದಿತ್ತು ಅವ್ರ ಬಲ್ಲಿ. ಈಗ 30 ಟನ್ ಎವರೇಜ್ ಬಂದದು ಮಳೆ ಹೆಚ್ಚಾಗಿ ನೀರು ನಿಂತು. ನೀವು 3300 ಕೊಟ್ರು ನಮ್ಗೆ ಎವರೇಜ್ದಾಗ ಕೊಡಂಗಿಲ್ಲ ಕಬ್ಬಿನ ಎವರೇಜ್, ಯಾಕಂದ್ರೆ ಇಳುವರಿ ಕಮ್ಮಿ ಬರ್ತಾ ಇದೆ. ಅಂದ್ರೆ ನಾವು ರೈತರಿಗೆ ಇವತ್ತು ನೀವು ಬಸ್ ಫ್ರೀ ಕೊಡ್ಲತ್ತೀರಿ, ಕರೆಂಟ್ ಫ್ರೀ ಕೊಡ್ಲತ್ತೀರಿ, ನೀವು ಬಸ್ ಫ್ರೀ ಕೊಡ್ಲತ್ತೀರಿ, ಕರೆಂಟ್ ಫ್ರೀ ಕೊಡ್ಲತ್ತೀರಿ, ಎಲ್ಲಕ್ಕೆ ಸಬ್ಸಿಡಿ ಕೊಡ್ಲತ್ತೀರಿ. ಒಂದ್ ವೇಳೆ ಫ್ಯಾಕ್ಟ್ರಿದವ್ರ ಕೈಲಿ ಆಗ್ಲಿಲ್ಲ, ನೀವು ಫ್ಯಾಕ್ಟ್ರಿದವರು ನೀವೆಲ್ಲ ಕುಂತು ಡಿಸ್ಕಷನ್ ಮಾಡಿದಾಗ ನಮ್ಮ ರೈತರಿಗೆ 3300 ರೂಪಾಯಿ ನೀವು ಕೊಡ್ತೇನೆ ಅಂತ ಹೇಳಿರಿ. 3300 ರೂಪಾಯಿ ನಮ್ಗೆ ಕೊಡುವಂತ ನೀವು ಸರ್ಕಾರದವ್ರು ಕೊಡ್ತಾರೋ ಅಥವಾ ಫ್ಯಾಕ್ಟ್ರಿದವ್ರು ಕೊಡ್ತಾರೋ, ಬಟ್ ನಮ್ಮ 3300 ಕೊಡುವಂತ ವ್ಯವಸ್ಥೆ ಆಗಬೇಕು. ಜಿಲ್ಲಾಧಿಕಾರಿಗಳು ನಾವು ಮನವಿ ಮಾಡೋದು ಇಟ್ಟೇ ಅದ. ಯಾಕಂದ್ರೆ ನೀವು ಬರೀ ರಿಕವರಿ ಬಹಾನ ಮುಂದಿಟ್ಕೊಂಡು ನೀವು ರೈತರಿಗೆ ಕೊಲ್ಬೇಡ್ರಿ. ಯಾಕಂದ್ರೆ ನಮ್ಮಲ್ಲಿ ಕಬ್ಬಿಂದ ಬೆಳೆಸ್ಬೇಕಾದ್ರೆ ಬೇರೆ ಜಿಲ್ಲೆಗಾಗಲಿ ಬೇರೆ ರಾಜ್ಯದಾಗ ಆಗಲಿ, ಅವ್ರು ಎಷ್ಟು ಖರ್ಚು ಮಾಡ್ತಾರೆ ಅದಕ್ಕೆ ಹೆಚ್ಚು ಬಿಟ್ಟು ಖರ್ಚು ಮಾಡ್ತೇವೆ ನಾವು ಬೆಳೆಸ್ಬೇಕಾದ್ರೆ. ಖರ್ಚು ನಮ್ಗೆ ಯಾವ್ದು ಕಮ್ಮಿ ಬರ್ತಾ ಇಲ್ಲ. ಮತ್ತೆ ಅವ್ರಿಗೊಂದು ರೇಟು ನಮ್ಗೊಂದು ರೇಟು ಯಾಕೆ ನೀವು ಗೊಂದಲ ಮಾಡ್ತಾ ಇದೀರಿ? ಆ ರೈತರಿಗೆ ಒಂದು ನ್ಯಾಯ ಸಿಗಬೇಕು, ನಮಗೊಂದು ನ್ಯಾಯನ. ಬೀದರ್ ಜಿಲ್ಲೆಯಲ್ಲಿ ಅಂದ್ರೆ ರೈತರು ಹೋರಾಟ ಚೆನ್ನಾಗಿಲ್ಲ, ರೈತರು ಹೇಳ್ತಾ ಇಲ್ಲ ಅಂತ ಅಂಬದ್ದು ಏನದ ಅಂತಂದ್ರೆ, ತಾವು ಇಲ್ಲಿ ಲೀಡರ್ಗಳ ಮನೋಸ್ಥಿತಿ ಏನದ ಅಂತಂದ್ರೆ ತಾವು ಗೊಂದಲಕ್ಕೀಡಾಗ್ಲತ್ರಿ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದೇ ರೀತಿ ಶುಗರ್ ಫ್ಯಾಕ್ಟ್ರಿ ಅದ ನಮ್ಮಲ್ಲಿ, BSSK sugar factory. Already NCDCಲಿಂದ 550 ಕೋಟಿ ರೂಪಾಯಿ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ ಒಂದು ಸ್ಯಾಂಕ್ಷನ್ ಲೆಟರ್ ಕಳ್ಸ್ಯಾರ ರಾಜ್ಯ ಸರ್ಕಾರಕ್ಕೆ. ತಾವು ಇದಕ್ಕೆ ಪರಿಶೀಲನೆ ಮಾಡಿ ನಮ್ಗೆ ಕಳ್ಸ್ಕೊಡ್ರಿ ಅಂತೇಳಿ. ಅದು ಮಾಡ್ಲಾಕ ರೆಡಿ ಇಲ್ಲ. ಲೀಸ್ ಕೊಡ್ಬೇಕಂತ ಮಾಡಿದಾರೆ, ಲೀಸ್ ಪಾರ್ಟಿ ಬಂದದ, ಲೀಸ್ ಪಾರ್ಟಿ ಮುಂದೆ ತಾವು ಯಾವುದು ತಗೋತಾ ಇಲ್ಲ. ಅದ್ರ ಸಲುವಾಗಿ ಇಲ್ಲಿನ ಸರ್ಕಾರ ಏನದ, ಉಸ್ತುವಾರಿ ಮಂತ್ರಿಗಳು ಏನಾರ ರೈತರ ಬಗ್ಗೆ ಕಾಳಜಿ ವಹಿಸ್ಬೇಕು. ಯಾಕಂದ್ರ ಇಲ್ಲಿ ಏನಾಗ್ಯದ ಅಂದ್ರ ನಮ್ಮೆಲ್ಲಾ ನಾಯಕರಿಗೆ ರೈತರ ಬಗ್ಗೆ ಚಿಂತೆ ಇಲ್ಲ. ತಮ್ ತಾವ್ ಏನದ ಅಂದ್ರ ತಮಗ್ ಬೇಕಾಗಿದ್ದ ಎಷ್ಟೋ ಫಂಡ್ ಕೊಡ್ತಾರ, ತಮಗ್ ಬೇಕಾಗಿದ್ದ ಎಷ್ಟೋ ಕೆಲಸಗಳು ಮಾಡ್ಕೋತಾರ. ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ನಮ್ಗೆ ಅನ್ಸತ್ತದ. ಯಾಕಂದ್ರೆ ಇವ್ರು ಒಂದು ಫ್ಯಾಕ್ಟ್ರಿ ಚಾಲು ಮಾಡಕ್ ತಯಾರಿಲ್ಲ, ರೈತರಿಗೆ ಬೆಂಬಲ ಬೆಲೆ ಕೊಡ್ಲಕ್ ತಯಾರಿಲ್ಲ. ಮತ್ತೀಗ ಪರಿಹಾರ ನಿಧಿ ಕೊಡ್ತೀವಿ ಅಂತ ಹೇಳಿದ್ರು. ಪರಿಹಾರ ನಿಧಿ ಎಲ್ಲಿ ಜಮಾ ಆಲತ್ತಾವ ಹೇಳ್ರಿ? ಈಗ ನಮ್ಮಲ್ಲಿ ಬಸಪ್ಪ ಪಡಿಗೆ ಬಂದಿರೀಗ ಬರೀ 1500 ರೂಪಾಯಿ ಜಮಾ ಆಗ್ಯದ. ಯಾವ್ದ್ರ ಮೇಲೆ ನೀವು 1500 ರೂಪಾಯಿ ಜಮಾ ಮಾಡಿದ್ರಿ? ಅರ್ಥ ಆಗ್ಬೇಕಲ್ಲ. ಅಚ್ಚಾಕ ರೈತರು ಇವತ್ತ ಇಲ್ಲಿನ ನಮ್ ಬೆನ್ನೆಲುಬಾರ. ಇವತ್ತು ನಮಗೆ DC ಅವ್ರು ಇರ್ಲಿ, SP ಅವ್ರು ಇರ್ಲಿ, ಉಸ್ತುವಾರಿ ಮಂತ್ರಿಗಳು ಇರ್ಲಿ, MLAಗಳು ಇರ್ಲಿ, ನಾವು ರೈತರು ಬೆಳೆಸಿದ ಅನ್ನನೇ ತಿಲ್ಲತ್ತಿದೆವು. ನಾವು ರೈತರ ಮಕ್ಕಳೇ ಇದ್ದೆವು. ರೈತರಿಲ್ಲ ಅಂತಂದ್ರೆ ನಾವೆಲ್ಲಿ ಇರ್ತೇವೆ ಪರಿಸ್ಥಿತಿ ನೋಡ್ರಿ. ಇವತ್ತು ಬೆಳೆ ಬಂದಿಲ್ಲ, ಮಾರ್ಕೆಟ್ ರೊಕ್ಕ ಇಲ್ಲ, ಎಲ್ಲ ವ್ಯಾಪಾರಸ್ಥರು ಗೊಂದಲದಾಗ ಬಿದ್ದಾರ, ಎಲ್ಲೂ ಹಣ ಹೊಸದ್ ಬರ್ತಾ ಇಲ್ಲ, ಯಾವ್ದು ಬೆಳೆ ಬಂದಿಲ್ಲ, ಹೊಸ ರೊಕ್ಕ ಹುಟ್ತಾ ಇಲ್ಲ. ಅಷ್ಟಾಗಿ ದಯವಿಟ್ಟು ನಮ್ಮ ಬೀದರ್ ಜಿಲ್ಲೆಗೆ ಏನದ ಅಂತಂದ್ರೆ ಎಲ್ಲರೂ ಎಲ್ಲಾ ಸಂಘಟನೆಗಳು, ನಾನು ವಿನಂತಿ ಮಾಡ್ತೀನಿ, ಸಂಘಟನೆಗಳು ಇರ್ಲಿ, ಈ ಕಾಮರ್ಸ್ ಚೇಂಬರ್ ಅಂಡ್ ಕಾಮರ್ಸ್ ಅವ್ರು ಇರ್ಲಿ, ವಕೀಲ್ ಸಂಘದವ್ರು ಇರ್ಲಿ, ಕನ್ನಡ ಸೇನೆದವ್ರು ಇರ್ಲಿ, ದಲಿತ ಸಂಘಟನೆಗಳು ಇರ್ಲಿ, ಎಲ್ಲರೂ ಏನಂದ್ರೆ ರೈತರ ಬಗ್ಗೆ ಚಿಂತೆ ಮಾಡಬೇಕು, ರೈತರ ಧ್ವನಿ ಎತ್ತಬೇಕು. ರೈತರಿಗೆ ಏನದ ಅಂದ್ರೆ ಕಬ್ಬಿನ ಬೆಲೆ ಬೆಂಬಲ ಬೆಲೆ ಇಸ್ಕೊಡ್ಬೇಕು, 3000 ರೂಪಾಯಿ 3300 ರೂಪಾಯಿ ಇಸ್ಕೊಡುವಂತ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಅಂದ್ರೆ ಈ ಪತ್ರಿಕಾ ಪ್ರಕಟಣೆ ಮೂಲಕ ನಾನು ಜಿಲ್ಲಾಧಿಕಾರಿಗೆ ಮನವಿ ಮಾಡ್ತೀನಿ. ಇಷ್ಟು ಹೇಳಿ ಏನಂದ್ರೆ ಇವತ್ತಿನ ಪತ್ರಿಕಾ ಪ್ರಕಟಣೆಯನ್ನು ಧನ್ಯವಾದ ಹೇಳ್ತೀನಿ.
ಶಾಸಕರ ನೇತೃತ್ವದಲ್ಲಿ ನಡೆದಿದೆ ಬಹುತೇಕ.
ಶಾಸಕರ ನೇತೃತ್ವದಲ್ಲಿ ಬೆಂಬಲ ಸೂಚಿಸಿದೇವು ಅಷ್ಟೇ.
ಇಲ್ಲ, ಅದೇ, ಇಲ್ಲ, ಪತ್ರಿಕೆಗಳಲ್ಲೂ ಬಂದದ, ನಮ್ಮ ಸಂಪೂರ್ಣ ಬೆಂಬಲ ಇದೆ ಮತ್ತೆ.
ಬೆಂಬಲ ಮಾಡ್ಬೇಕಿತ್ತಲ್ಲ. ನಾವು ಬೆಂಬಲ ಮಾಡಿದೆವು. ನಮ್ಮ ಶಾಸಕರಿಗೆ ಮಾತಾಡಕ್ ಕೊಟ್ಟಿಲ್ಲ ರೈತ ಸಂಘದವ್ರು.
ಇಲ್ಲ, ಮುಕ್ತ ಅವಕಾಶ ಇತ್ತಲ್ಲ ಮಾತಾಡ್ಲಿಕ್ಕೆ.
ಇಲ್ಲ ನೋಡ್ರಿ, ರೈತ ಸಂಘದವ್ರು ಏನ್ ಮಾಡಿದ್ರು, ಯಾರು ಮಾತಾಡೋದು ಬೇಡ ಅಂತ ಹೈವೇ ಬಂದ್ ಮಾಡಕ್ ಹೋದ್ರು ಒಮ್ಮೆ.
ಇಲ್ಲ.
ಇಲ್ಲ, ಅವ್ರಿಗೆ ನಾ ಶಾಸಕರ ರಾತ್ರಿ ಮಾತಾಡಿ, ನಾ ರಾತ್ರಿ ಶಾಸಕರ ಸರಿ ಮಾತಾಡಿ.
ಅಂದ್ರೆ ನೀವು
ಅಂಬೇಡ್ಕರ್ ಚೌಕದಾಗ ಎಲ್ಲರೂ ಮಾತಾಡ್ಬೇಕಂತಿತ್ತು.
ಓಕೆ, ಅಂದ್ರೆ ಉದ್ದೇಶಪೂರ್ವಕ ರೈತ ಸಂಘದವರು ಮಾತಾಡ್ಲಿಕ್ಕೆ ಕೊಟ್ಟಿಲ್ಲ ಶಾಸಕರಿಗೆ.
ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ. ಅವ್ರ ಕಂಟ್ರೋಲ್ ಐತಿಲ್ಲ. ರೈತ ಸಂಘದವ್ರದ್ದು ನಿನ್ನಿಂದ ರ್ಯಾಲಿ ಕಂಟ್ರೋಲ್ ಐತಿಲ್ಲ.
ಹ್ಮ್ ಹ್ಮ್ ಅಂದ್ರೆ
ಯಾರ ರೈತ ಸಂಘದವ್ರು ಮಾತಾಡಿಲ್ಲ, ಅವರು ಸಮೇತ ಮಾತಾಡಿಲ್ಲ.
ಸರ್, ಅವ್ರು ಒಂದ್ ಕಡೆ ಹೇಳ್ತಾರೆ, ಜಿಲ್ಲಾಧ್ಯಕ್ಷ ರೈತ ಸಂಘದ್ದು, ರಾಜಕೀಯ ನಾಯಕರು ಬಂದು ನಮ್ಮ ಹೋರಾಟವನ್ನಂತೂ ಕೆಲಸ ಮಾಡ್ತಾ ಇದ್ದಾರೆ.
ನೋಡ್ರಿ, ಯಾ ನಾಯಕರಾಗ ಬರ್ಲಾಕ ಅವ್ರ ಬೆಂಬಲ ಸೂಚಿಸ್ಲತ್ತಾರ. ಇವತ್ತು ಕಾಂಗ್ರೆಸ್ ಅವ್ರು ಬಂದಿರ್ಬೋದು, ನಮ್ಮ ಬಿಜೆಪಿ MLA ಅವ್ರು ಬಂದಿರ್ಬೋದು, ಬೆಂಬಲ ಸೂಚಿಸ್ಲತ್ತಾರ.
ಯಾರೇ ಇರಲಿ, ರೈತರ ಬಗ್ಗೆ.
ನೀವು ರೈತರು, ನೀವು ರೈತ ಸಂಘಟನೆ ಎಲ್ಲಿ ಉಳಿದಿರಿ? ನೀವ್ ಎಲ್ಲಿ ಕಂಟ್ರೋಲ್ ಮಾಡಿದ್ರಿ? ನೀವು ಜಿಲ್ಲಾಧಿಕಾರಿ ಬಂದಾಗ ನೀವು ಇದ್ರೇನಲ್ಲಿ? ಯಾರು ಇದ್ದಿಲ್ಲ. ನೀವು ಎಲ್ಲೋ ನೀವು ಕಂಟ್ರೋಲ್ ಬಿಟ್ಟೆ ಅಂದ್ರೆ ನೀವು ಹೊರ ಹೋಗಿ ನಿಂತ್ರಿ.
ಸರ್, ಈಗ ತಾವು ಏನಂತ ಇಲ್ಲಿ ಪತ್ರಿಕಾ ಗೋಷ್ಠಿ ಮಾಡ್ತಾ ಇದ್ದೀರಿ? ರಾಜ್ಯ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಂತನ ಅಥವಾ ಬಿಎಸ್ಎಸ್ಕೆ ನಿರ್ದೇಶಕರಂತಾರ ಅಥವಾ ರೈತ ನಾಯಕರಂತ? ಫಸ್ಟ್ ಅದು ಸ್ಪಷ್ಟ ಸ್ಪಷ್ಟನೆ ಮಾಡಿ.
ಸರ್, ನೀವು ರೈತ, ನಾವು ಬಿಜೆಪಿ ಪಕ್ಷ ಒಂದ್ಬಿಟ್ಟು ಬಾಕಿ ನೀವೇನು ಅಂತೇಳಿ ಎರಡು ಹಚ್ರಿ, ಚಿಂತೆ ಇಲ್ಲ ನಮಗೆ. ಪಕ್ಷ ಒಂದ್ಬಿಟ್ಟು ಎರಡು ಕೊಡ್ರಿ, BSA director ಕೊಡ್ರಿ, ರೈತ ಮುಖಂಡರ ಕೊಡ್ರಿ,
ರೈತರು.
ಯಾಕಂದ್ರೆ ನಮ್ಮ ಕಡೆ.
ನಮ್ಗೆ ಎರಡೂ ನಡೀತದ.
ಸರ್, ಈಗ ನಿನ್ನಿನ ಪ್ರತಿಭಟನೆ ಬಗ್ಗೆ ಏನು ಹೇಳ್ತೀರ ಲಾಸ್ಟ್?
ನಿನ್ನಿನ ಪ್ರತಿಭಟನೆ ಯಾವುದೂ ನಿರ್ಣಯ ಆಗ್ಲಿಲ್ಲ,
ಅಂದ್ರೆ ಕಾಟಾಚಾರಕ್ಕಾಗಿ ಮಾಡಿದ್ರೆ ಪ್ರತಿಭಟನೆ?
ಕಾರ್ಯಾಚರಣೆ ಇದ್ದಿಲ್ಲ, ಕಂಟ್ರೋಲ್ ತಪ್ಪಿತ್ತು. ರೈತರ ಬಲ್ಲಿ ಸಿಟ್ಟು ಬಹಳ ಇತ್ತು, ರೊಕ್ಕ ಕೊಡ್ಲಿಲ್ಲ ಅಂತ ಹೇಳಿ ಇವ್ರಿಗೆ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ.
ಯಾರಿಗೆ?
ರೈತ ಸಂಘದವ್ರಿಗೆ. ರೈತರ ಬಲ್ಲಿ ಸಿಟ್ಟು ಬಹಳ ಜನ ಬಂದಿದ್ರು, ಸ್ವ ಇಚ್ಛೆಯಲ್ಲಿ ಬಂದಿದ್ರು, ಬಟ್ ಇವ್ರಿಗೆ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ ರೈತ ಸಂಘಟನೆದವ್ರಿಗೆ. ಇವ್ರು ಕಂಟ್ರೋಲ್ ಮಾಡೋಕೆ ಇವ್ರ ನೇತೃತ್ವದಾಗ ಆಲತ್ತಿತ್ತಲ್ಲ, ಇವರೇ ಹೋಗಿ ಕುಂತರು, ಜನರಿಗೆ ನೋಡ್ಕೆ ಇವರೇ ದೂಡ್ತಾರಲ್ಲ, ಅದು ಕಂಟ್ರೋಲ್ ಯಾರು ಮಾಡ್ಬೇಕಿತ್ತು ನೋಡ್ರಿ. ಅಲ್ಲಿ ಸಿದ್ದು ಪಾಟೀಲ್ ಅವರು ಮಾತಾಡ್ತಿರು, MLCಗಳು ಬಂದ್ರೆ ಅವ್ರು ಮಾತಾಡ್ತಿರು, ರೈತ ನಾಯಕರು ಮಾತಾಡ್ತಿರು, ನಮ್ಮ ಉದ್ದೇಶ ಜಿಲ್ಲಾಧಿಕಾರಿಗೆ ತಿಳಿಸ್ತಿರು, ನಮ್ಗೆ ಏನ್ ಬೇಕಾಗ್ಯದ ಅಂತ ಅಂಬೋದು.
ಮಾತಾಡಿ.
ಜಿಲ್ಲಾಧಿಕಾರಿ ಬಂದಿದ್ರೆ ಮಾತಾಡೋದು ಆಗ್ಲೇ ಇಲ್ಲ ಇವರಿಗೆ.
ಹ್ಮ್
ಜಿಲ್ಲಾಧಿಕಾರಿ ಅವ್ರ ಅನಿಸಿಕೆ ಏನಂದ್ರೆ ಅಲ್ಲಿ ಮೀಟಿಂಗ್ದಾಗ ಆಗಿದೆ ಅಷ್ಟೇ ಹೇಳಿದ್ರು, ಹೋದ್ರು.
ಹ್ಮ್
ನಾಳೆ ಮೀಟಿಂಗ್ ಅದ, ನಾವು ನಿರ್ಣಯ ಮಾಡ್ತೇವೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಮ್ಗೆ ರಿಸಲ್ಟ್ ಏನ್ ಸಿಕ್ತು? ನಮ್ಗೆ ಬೇಕಲ್ಲ.
ಸರ್, ಈಗ ರಿಕವರಿನೂ
ಇವತ್ತು ನಾವು ನಮ್ಮ ಉದ್ದೇಶ ಏನದ, ನಮ್ ಕಬ್ಬು ಬೇರೆ ಕಡೆ ಸ್ಥಳಾಂತರ ಹಾಕಿ ನಮ್ ರೇಟ್ ಹೆಚ್ಚಿಗಿಲ್ಲತ್ತು ನೆರೆ ಪಕ್ಕ ನಂಬಲ್ಲಿ ಯಾಕೆ ರಿಕವರಿ ಬರಲ್ದು?
ಹ್ಮ್ ಹ್ಮ್ ಸರ್, ಅದೇ ಅಂದ್ರೆ ಅದೇ ಯಾಕೆ ಅನುಮಾನ ಉಂಟು ಅಂತ.
ಯಾವುದು ಸರ್?
ಈಗ ನೀವು ನಮ್ಮ ಜಿಲ್ಲೆಯಲ್ಲಿ ರಿಕವರಿ ಬರಲ್ಲ ಅಂತೀರಿ, ಬೇರೆ ಕಡೆ ಬರ್ತದ ಅಂತೀರಿ.
ಇದು ನಾವು ಜಿಲ್ಲಾಧಿಕಾರಿಗೆ ಈ ಜಿಲ್ಲಾಧಿಕಾರಿ ನಾವು ಮನವರಿಕೆ ಆತಿಕೆ ಮಾಡ್ಕೊಳತ್ತಿದೆವು.
ಹಾ,
ಇದೇನ್ ಕಾಟದಾಗ ಹುಡ್ಲತ್ತಾರ ಅಥವಾ ಏನ್ ರಿಕವರಿ ಮಾಡ್ಲತ್ತಾರ, ಅವ್ರೇನ್ ರಿಕವರಿ ಮಾಡ್ಬೇಕು?
ಅಂದ್ರೆ ನಿಮ್ಮ ಆರೋಪ ಇಲ್ಲಿನ ಕಾರ್ಖಾನೆಗಳು ಗೋಲ್ಮಾಲ್ ಮಾಡ್ತಾವ ಅಂತ ಅರ್ಥ.
ಹಾ, ಇದು ಜಿಲ್ಲಾಧಿಕಾರಿಗಳು ಪರಿಶೀಲನೆ ಮಾಡಬೇಕು.
ಹ್ಮ್
ಮತ್ತೆ ಒಂದ್ ವೇಳೆ ಆಗ್ಲಿಲ್ಲ ಅಂತಂದ್ರೆ ಬೆಂಬಲ ಬೆಲೆ ಇವತ್ತೇ ನೀವು ಬಸ್ ಫ್ರೀ ಕೊಡ್ಲತ್ತೀರಿ, ನೀವು ಕರೆಂಟ್ ಬಿಲ್ ಫ್ರೀ ಕೊಡ್ಲತ್ತೀರಿ, ರೈತರಿಗೆ ಏನದ ಅಂತಂದ್ರೆ ನೀವು ಯಾವ ಮುಖ್ಯಮಂತ್ರಿ 3300 ರೂಪಾಯಿ ಕೊಡ್ಬೇಕಂತ ಹೇಳ್ಯಾರ, ಅದ್ರ ಎಷ್ಟು ಕೊಡ್ತಾರ ಫ್ಯಾಕ್ಟರಿ ಬಿಟ್ಟು ಬಾಕಿ ನೀವು ಸಹಾಯಧನ ಮಾಡ್ಬೇಕು ರೈತರಿಗೆ ಸರ್ಕಾರ.
ಒಂದ್ ವೇಳೆ ಜಿಲ್ಲಾಧಿಕಾರಿಗಳು ಇದು ಏನೂ ಮಾಡಲ್ಲ ಅಂದ್ರೆ ಮುಂದೆ ನಿಮ್ ನಿಲುವು?
ಸರ್, ನಾವ್ ಒಬ್ಬ ಮಾಡೋದಿಲ್ಲ. ನಾ ಏನ್ ರಿಕ್ವೆಸ್ಟ್ ಮಾಡತ್ತೀನಿ, ಜಿಲ್ಲೆ ಜನರಿಗೆ ಎಲ್ಲಾ ಸಂಘಟನೆಗಳು ರೈತರ ಬಗ್ಗೆ ಚಿಂತನೆ ಮಾಡ್ರಿ, ಇದ್ರ ಬಗ್ಗೆ ತನಿ ಎತ್ರಿ ಮಾಡತ್ತೀನಿ ಇವತ್ತಿನ ದಿವಸ.
ಹ್ಮ್
ಈಗ ಶಾಸಕರು ಮತ್ತು MLC, ಮಾಜಿ ಸಚಿವರು, MLCಗಳು ಯಾವ ವೇದಿಕೆದಾಗಿದ್ರು ಆ ವೇದಿಕೆದಾಗ ಗದ್ದಲ ಹಾಕೋದ್ ಬಂದಿದ್ದು ಸಾಕಷ್ಟು ನಿದರ್ಶನಗಳು ಅದಾವ ಈಗ 2-2.5 ವರ್ಷದಿಂದ. ರೈತ ಸಂಘದವರು ಇವ್ರಿಬ್ಬರಿಗೂ ಬೇಡ, ನಾವು ಮಾಡ್ತೇವಂತ ಮಾಡಿರ್ಬೋದಲ್ಲ. ಇದು
ಸರ್, ಅವ್ರು ಬ್ಯಾಡ ಅಂದಿಲ್ಲ. ರೈತ ಸಂಘಟನೆಯವರು ಬ್ಯಾಡ ಅಂತಂದಿಲ್ಲ.
ಅಲ್ಲ, ನಿಮ್ಗೆ ಮಾತಾಡ ಅಲ್ಲ, ನಿಮ್ಗೆ ಮಾತಾಡೋ ಚಾನ್ಸ್ ಯಾಕೆ?
ಅವರೇ ಬರ್ರಿ ಅಂತ ಹೇಳಿ ಕರ್ಕೊಂಡಾರ.